ಗ್ರಾಮದ ಮಕ್ಕಳು ಸುಸಂಸ್ಕೃತ ಸನ್ಮಾರ್ಗದಿಂದ ಬೆಳೆಯಬೇಕು, ವ್ಯಸನ ಮುಕ್ತವಾಗಿ ಅತ್ಯುನ್ನತ ಶಿಕ್ಷಣ ಪಡೆಯೋದ್ರ ಉದ್ದೇಶದಿಂದ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಆಗ್ರನ ಎಂಬ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿನ ಮಕ್ಕಳು ದಿನನಿತ್ಯ ಬರೋಬ್ಬರಿ ಸಾಯಂಕಾಲ ಏಳು ಗಂಟೆಗೆ ಸೈರನ್ ಬಾರಿಸುತ್ತಿದ್ದಂತೆಯೇ ಟಿವಿ, ಮೊಬೈಲ್ ಬಂದ್ ಮಾಡಿ ವಿದ್ಯಾಭ್ಯಾಸಕ್ಕೆ ಸಣ್ಣ ಸನ್ನದ್ಧರಾಗ್ತಿರ್ತಾರೆ. ಮಕ್ಕಳಿಗೆ ಮೊಬೈಲ್ ನೋಡುವ ಅಭ್ಯಾಸ ಹೆಚ್ಚಾಗುತ್ತಲೇ ಇದೆ. ಆದ್ದರಿಂದ ಗ್ರಾಮಸ್ಥರೆಲ್ಲರೂ ಕೂಡಿ ಕಟ್ಟುನಿಟ್ಟಿನ ನಿರ್ಣಯ ತೆಗೆದುಕೊಂಡಿದ್ದಾರೆ. ಅದೇನಂತೀರಾ? ನಾವು ತೋರಿಸ್ತೀವಿ ನೋಡಿ. ದಿನನಿತ್ಯ ಸಾಯಂಕಾಲ ಏಳಕ್ಕೆ ಗ್ರಾಮದಲ್ಲಿ ಸೈರನ್ ಬಾರಿಸ್ತಾ ಇದ್ದಂತೆಯೇ ಸಂಪೂರ್ಣ ಗ್ರಾಮದಲ್ಲಿನ ಟಿವಿ, ಮೊಬೈಲ್ ಬಂದ್ ಆಗುತ್ತೆ. ಗ್ರಾಮದಲ್ಲಿನ ಮಕ್ಕಳಿಗೆ ಅಭ್ಯಾಸದ ಸಮಯ ಪ್ರಾರಂಭವಾಗುತ್ತೆ. ಇದರಿಂದಾಗಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ದಿನೇ ದಿನೇ ಪ್ರಗತಿ ಆಗ್ತಾ ಇದೆ. ಇದನ್ನ ಪ್ರತ್ಯಕ್ಷ ಕಂಡು ತಿಳಿದುಕೊಳ್ಳಲು ಸಾಂಗ್ಲಿ ಜಿಲ್ಲೆಯ ಜಿಲ್ಲಾಧಿಕಾರಿ ಆಗ್ರನ್ ಗ್ರಾಮಕ್ಕೆ ಭೇಟಿ ಕೊಟ್ಟು ಪ್ರತ್ಯಕ್ಷ ಕಂಡು ಗ್ರಾಮ ಪಂಚಾಯಿತಿಯ ಮಹತ್ವದ ಒಮ್ಮತದ ಠರಾವನ್ನ ಶ್ಲಾಘಿಸಿದ್ದಾರೆ.